ಸಸ್ಪೆನ್ಸ್ ಥ್ರಿಲ್ಲರ್ಗಳು ಮಲಯಾಳಮಿಂದ ಅಷ್ಟೇ ಬರುತ್ತವೆ ಅಂತ ನಾವು ಅಂದ್ಕೊಂಡಿದ್ವಿ. ಆದರೆ ನಮ್ಮ ಕನ್ನಡದಲ್ಲಿ ಕೂಡ ಬಂದಿದೆ ಗುರು. ಅದು ಯಾವುದಪ್ಪ ಅಂತಂದರೆ ರಕ್ಕಸಪುರದೋಳ್. ಏನು ಗುರು, ಮೂವಿ ಮಾತ್ರ ಸಖತ್ ಎಂಟರ್ಟೈನ್ಮೆಂಟ್ ಇತ್ತು. ಮೂವಿ ಫಸ್ಟ್ ಹಾಫ್ ಅಂತೂ ಬೇರೆ ಲೆವೆಲ್ ಅಂದ್ಕೊಂಬಿಡಿ, ಸೆಕೆಂಡ್ ಹಾಫ್ ಅಂತೂ ವೆರಿ ನೈಸ್ ಅಂತ ಅನ್ಬೋದು. ರಾಜ್ ಬಿ ಶೆಟ್ಟಿ ಅವರು ಏನು ಆ್ಯಕ್ಟಿಂಗ್ ಮಾಡಿದ್ದಾರೆ ಗುರು ಮೂವಿಯಲ್ಲಿ, ಬೇರೆ ಲೆವೆಲ್ ಅಂದ್ಕೊಂಬಿಡಿ. ಈ ಮೂವಿ ಅಂತೂ ಸೈಕ್ ಆಗಿದೆ. ಮೂವಿ ಮಿಸ್ ಮಾಡ್ಕೊಳ್ದೆ ನೋಡಿ. ನಮ್ಮ ಕನ್ನಡ ಮೂವಿ ಮಲಯಾಳಮಲ್ಲಿ ಈ ಥರ ಕ್ಲೈಮ್ಯಾಕ್ಸ್ಗಳು, ಈ ಥರ ಟ್ವಿಸ್ಟ್ಗಳು ಮತ್ತು ಈ ಥರ ಏನೋ ಏನೋ ಟ್ರೈ ಮಾಡ್ತಿದ್ರು. ಆದರೆ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಯಾವ ಥರ ಈ ಥರ ಸಸ್ಪೆನ್ಸ್ ಆಗಿ ಮೂವಿನ ಯಾಕೆ ಮಾಡವಲ್ರು ಅಂತ ಅಂದ್ಕೊಂಡ್ಬಿಟ್ಟಿದ್ದೆ. ಈ ಮೂವಿ ನೋಡಿದ ಮೇಲೆ ಗೊತ್ತಾಯಿತು ಗುರು, ನಮ್ಮ ಕನ್ನಡದವರು ಕಾಂಪಿಟೇಷನ್ ಕೊಡೋಕ್ಕೆ ನಂಬರ್ 1 ಇರ್ತಾರೆ ಅಂತ.
ಈ ಕಣ್ಣಲ್ಲಿ ನೋಡಕ್ಕಾಗಲ್ಲ. ಯಾವ್ದಾದ್ರು ಬಾವಿ ಗಿವಿ ಇದ್ರೆ ತೋರ್ಸ್ಬಿಡು, ಹಾರ್ಬಿಡ್ತೀನಿ. ಬಾವಿ ಉಂಟು. ಉಂಟಾ?
ನಮ್ಮ ಎಸ್ ಬಾಸ್ ಅವರು ಹೇಳಿದ್ರು.
ಏನಂದೆ?
ಎಸ್ ಬಾಸ್ ಅವರು ಹೇಳಿದ್ರು ಕತೆ ಕನ್ನಡ ಇಂಡಸ್ಟ್ರಿ ಬೇರೆ ಲೆವೆಲ್ ಹೋಗುತ್ತೆ ನಮ್ಮ ರಾಜ್ ಬಿ ಶೆಟ್ಟಿಯಿಂದ. ಈ ಮೂವಿ ಮಾತ್ರ ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಅಂತ ಅನ್ಬೋದು.
ಅರ್ಥ ಆಯ್ತು ಅನ್ಸುತ್ತೆ.
ಮೂವಿ ಯಾವ ಥರ ಕತೆ ಇದೆ ಅಂತ ಅನ್ನೋದನ್ನು ಬೇರೆ ಲೆವೆಲ್ ಅನ್ಕೊಂಡ್ಬೋದು. ನಮ್ಮ ರಾಜ್ ಬಿ ಶೆಟ್ಟಿನ ಏನೋ ಅನ್ಕೊಂಡ್ಬಿಟ್ಟಿದ್ದೆ, ಆದರೆ ಈ ಮೂವಿ ನೋಡಿದ ಮೇಲೆ ಸೈಕ್ ಆಗ್ಬಿಟ್ಟೆ ಗುರು. ಯಾವುದೇ ಒಂದು ಕ್ಯಾರೆಕ್ಟರ್ ಕೂಡ ಬೇರೆ ಲೆವೆಲ್ ಅನ್ಕೊಂಬಿಡಿ. ಫಸ್ಟ್ ಹಾಫ್ ಅಂತೂ ನೆಕ್ಸ್ಟ್ ಲೆವೆಲು. ನೀವು ದೆವ್ವಗಳನ್ನು ಯಾರನ್ನು ನಂಬಲ್ಲ ಅನ್ನೋರು ಕೂಡ ಫಸ್ಟ್ ಹಾಫಲ್ಲಿ ನಂಬಿಡ್ತಾರೆ, ಆ ಥರ ಸೀನ್ಗಳಿದ್ವು. ನಮ್ಮ ರಾಜ್ ಬಿ ಶೆಟ್ಟಿ ಬಗ್ಗೆ ಹೇಳ್ಬೇಕಂದ್ರೆ, ಅವರ ಹೀರೋ ಬಗ್ಗೆ ಹೇಳ್ಬೇಕಂದ್ರೆ, ಸಡನ್ನಾಗಿ ಹೆಂಡತಿ ಮಿಸ್ಟೀರಿಯಸ್ ತೀರ್ಕೊಂಡ್ಬಿಟ್ಟಿರ್ತಾರೆ. ನಮ್ಮ ಹೀರೋನಿ ಅವರು ತೀರ್ಕೊಂಡ್ಬಿಟ್ಟಿರ್ತಾರೆ. ನಮ್ಮ ಡಿಸ್ಪ್ರೆಷನ್ಲಿ ಒಟ್ಟು ಈ ಮೆಂಟಲಿ ಇದು ಆಗ್ಬಿಟ್ಟಿರ್ತಾರೆ ನಮ್ಮ ರಾಜ್ ಬಿ ಶೆಟ್ಟಿ ಅವರು. ಅವರು ತುಂಬಾ ಕುಡಿತಾ ಇರ್ತಾರೆ. ಅವ್ರು ದೊಡ್ಡ ದೊಡ್ಡ ಆಫೀಸ್ಗಳು ಇವರನ್ನು ಕಳ್ಕೊಳೋಕ್ಕೆ ಇಷ್ಟಪಡಲ್ಲ. ಯಾಕಂತಂದರೆ ಇವರು ಕೇಸ್ ಸಾಲ್ವ್ ಮಾಡಿರೋ ಕೇಸೇ ಇಲ್ಲ, ಆ ಥರ ಸಾಲ್ವ್ ಮಾಡಿರ್ತಾರೆ. ಸೂಪರ್, ಯಾರೂ ಕೂಡ ಸಾಲ್ವ್ ಮಾಡೋಕ್ಕಾಗ್ತಾ ಇರಲ್ಲ ಅಂಥ ಕೇಸ್ಗಳನ್ನು ರಾಜ್ ಬಿ ಶೆಟ್ಟಿ ಅವರು ಸಾಲ್ವ್ ಮಾಡಿರ್ತಾರೆ. ಅದಕ್ಕೆ ಪೊಲೀಸ್ ಆಫೀಸರವರು ಈ ಹೀರೋನ, ನಮ್ಮ ರಾಜ್ ಬಿ ಶೆಟ್ಟಿಗಳನ್ನ ಬಿಟ್ಕೊಳಕ್ಕೆ ಚಾನ್ಸೇ ಇಲ್ಲ. ಅದಕ್ಕೆ ಏನು ಮಾಡ್ತಾರೆ, ರಕ್ಕಸಪುರದೋಳ್ ಅಂತಲ್ಲ, ರಕ್ಕಸಪುರದಲ್ ಅಲ್ಲಿ ಹಳ್ಳಿಯಲ್ಲಿ ನಮ್ಮ ಹೀರೋನ ಕಳಿಸ್ತಾರೆ. ಯಾಕಪ್ಪ ಅಂತಂದರೆ ಅವ್ರನ್ನ ಕಳಿಸೋಕ್ಕೆ ಕಾರಣ ಅಲ್ಲಿ ಕ್ರೈಮ್ ರೇಟು ತುಂಬ ಕಮ್ಮಿ ಇರುತ್ತೆ ಅಂತ ನಮ್ಮ ಹೀರೋನ ಅಲ್ಲೇ ಕಳಿಸ್ತಾರೆ. ಅದಕ್ಕೆ ನಮ್ಮ ಹೀರೋ ಮಿಸ್ಟೀರಿಯಸ್ ಆಗಿ ಎಲ್ಲ ಹುಡುಗಿಯರು ಕಾಣೆ ಆಗ್ತಿರ್ತಾರೆ. ಮತ್ತು 2 ದಿನ ಆದಮೇಲೆ ಅವರು ಹೆಣವಾಗಿ ಸಿಗ್ತಾ ಇರ್ತಾರೆ. ಯಾಕೆ, ಏನಾದರೂ ಇದೆಯಾ ಅನ್ನೋ ಕ್ಯೂರಿಯಾಸಿಟಿ ಈ ಮೂವಿಯಲ್ಲಿ ಬಂದ್ಬಿಡುತ್ತೆ. ನಮ್ಮ ಹೀರೋ ಅಂತಿರ್ತಾನೆ, ಇವೆಲ್ಲ ದೆವ್ವಗಳು ಎಲ್ಲ ನಂಬೋಕ್ಕೆ ಆಗಲ್ಲ, ಈ ಕಾಲದಲ್ಲಿ ಈ ದೆವ್ವಗಳನ್ನು ಯಾರು ನಂಬ್ತಾರೆ ಅಂತ ನಮ್ಮ ಹೀರೋ ಅವರು ಅನ್ಕೋತಿರ್ತಾರೆ. ಆದರೆ ಫಸ್ಟ್ ಹಾಫ್ ಮುಗಿದ ಮೇಲೆ ಎಂಡಿಂಗ್ನಲ್ಲಿ ಇರುತ್ತೆ ನಮ್ಮ ಹೀರೋಗೆ ಟ್ವಿಸ್ಟು. ಅವರು ಕೂಡ ನಂಬೋಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ನಮಗೂ ಕೂಡ ಆ ಥರ ಫೀಲಿಂಗ್ ಬಂತು. ಆದರೆ ಮುಂದೆ ನೋಡಿದ್ರೆ ಗೊತ್ತಾಗುತ್ತೆ ಆ ಕಳ್ಳ ಸಿಕ್ಕ. ಆದರೆ ಮೂವಿ ನನಗೆ ಹಾರರ್ ಮೂವಿನ ಅನಿಸ್ಬಿಡ್ತು ಗುರು, ಆ ಥರ ಫೀಲಿಂಗ್ ನನಗೆ ಕೊಡ್ತು. ಆದರೆ ಇದು ಹಾರರ್ ಮೂವಿ ಅಲ್ಲ, super entertainment movie, crime thriller movie ಅಂತಂದರೆ ಬೆಂಕಿ ಮೂವಿ. ಬರೀ ಮಲಯಾಳಂ ಇಂಡಸ್ಟ್ರಿಯಲ್ಲಿ ಈ ಥರ ಮೂವಿಗಳನ್ನು ನಾವು ನೋಡ್ತಾ ಇದ್ವಿ. ಆದರೆ ಫಸ್ಟ್ ಟೈಮ್ ಈ ಥರ ಮೂವಿನ ನಾನು ಕನ್ನಡದಲ್ಲಿ ನೋಡಿದ್ದಕ್ಕೆ ತುಂಬಾ ಖುಷಿ ಆಯಿತು. ಮೂವಿ ಮಾತ್ರ ಒಂದು ಫನ್ ಎಂಟರ್ಟೈನ್ಮೆಂಟ್ ಅಂತ ಅನ್ಬೋದು, ಸೂಪರ್ ಥ್ರಿಲ್ಲಿಂಗ್ ಮೂವಿ ಅಂತ ಅನ್ಬೋದು. ಥ್ರಿಲ್ಲಿಂಗ್ ಮೂವೀಸ್ಗಳು ಯಾರಿಗೆಲ್ಲ ಇಷ್ಟ ಆಗುತ್ತೆ, ಈ ಮೂವಿಗಳನ್ನು ನೀವು ಥಿಯೇಟ್ರ್ನಲ್ಲಿ ಹೋಗಿ ನೋಡಬೇಕು. ಆ ಥರ ಥ್ರಿಲ್ಲಿಂಗ್ ಮೂವಿ ಇದೆ ಗುರು, ಮಿಸ್ ಮಾಡದೆ ನೋಡಿ, ಥಿಯೇಟ್ರ್ನಲ್ಲೇ ಹೋಗಿ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಮೂವಿ ಮಾತ್ರ ಸೂಪರ್ ಥ್ರಿಲ್ಲಿಂಗ್ ಮೂವಿ, ಮಿಸ್ ಮಾಡ್ಕೊಳ್ದೆ ನೋಡಿ. ಪ್ರತಿಯೊಬ್ಬ ಕನ್ನಡಿಗರು ಈ ಮೂವಿನ ಬೆಳೆಸಬೇಕು. ಈ ಥರ ಮೂವೀಸ್ಗಳನ್ನು ನಾವು ಬಿಡಕ್ಕೆ ಹೋಗ್ಬಾರ್ದು ಅಂತ ಹೇಳ್ತಾ ಈ ವಿಡಿಯೋ ಇಲ್ಲೇ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇದೇ ಥರ ಡಿಫ್ರೆಂಟಾಗಿರೋ ಮೂವಿ ಜೊತೆಗೆ ಬರ್ತಾ ಇರ್ತೀನಿ. ಆದರೆ ತಡಿ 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 ತಡಿ, ಕ್ಲೈಮ್ಯಾಕ್ಸಲ್ಲಿ ಪಾರ್ಟ್ 2 ಇಟ್ಟಿದ್ರೆ ಚೆನ್ನಾಗಿರ್ತಿತ್ತು. ಆ ಥರ ನನಗೆ ಎಕ್ಸ್ಪೀರಿಯನ್ಸ್ ಕೊಡ್ತು. ಕ್ಲೈಮ್ಯಾಕ್ಸ್ ಮಾತ್ರ ಮಿಸ್ ಮಾಡ್ಕೋಬೇಡಿ, ಹೋಗಿ ಥಿಯೇಟ್ರ್ನಲ್ಲೇ ನೋಡಿ.
ಅರ್ಥ ಆಯ್ತು ಅನ್ಸುತ್ತೆ.